ಬರೋ 150 ಟಚ್ ಮಾಡ್ಬೋದಾ ನಾವು? ಏನ್ ಗುರು, ನಂಗೋಯ್ತು ಗಾಡಿ ಅದು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Naveen CKM. Welcome back my YouTube channel. ಇವತ್ತು ನಾನು ನಮ್ಮ ರವಿಯವರು ಇಬ್ಬರು ಒಂದು ಕಡೆ ಬ್ರೇಕ್ಫಾಸ್ಟ್ ರೈಡ್ ಹೊರಟಿದ್ದೀವಿ. ಬನ್ನಿ, ಹೋಗ್ತಾ ಎಲ್ಲಿ ಏನು ಅಂತ ಗೊತ್ತಾಗುತ್ತೆ ನಿಮಗೂ ಕೂಡ. ಇವಾಗ ಎಕ್ಸಾಕ್ಟಾಗಿ ನಮ್ಮ ಮತ್ತಿಕೆರೆಯಿಂದ ಹೊರಟಿದ್ದೀನಿ ನಾನು.
ಏನ್ ಬ್ರೋ, ಏನ್ ಸಮಾಚಾರ? ಆರಾಮು. ಓಕೆ, ಇವ್ರನ್ನ ನೀವು ನೋಡಿರ್ತೀರಾ, ರವಿ ನಾಯಕ್ 17, 16 ಎರಡು ಇವ್ರದ್ದೇ ಅವಳಿ, ಇವರೇ ಅವಳಿ ಕೊಡ್ತಾ ಇರೋದು ಎರಡರಲ್ಲೂ. ಇವರು ಸ್ವಿಗ್ಗಿ ಮಾಡಿ ಗಾಡಿ ತಗೊಂಡಿರೋದು. ಕೆಲವು ಯೂತ್ಸ್ಗಳಿಗೆ ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು ಇವರು. ಗುರು ನೋಡು, ಅಪ್ಪ ಮಾಡಿದ್ದ ಆಸ್ತಿನೇ ಅಲ್ಲ ಗುರು ನಾವು ಎಂಜಾಯ್ ಮಾಡೋದಕ್ಕೆ. ನಾವು ದುಡಿಬೇಕು, ದುಡ್ದು ಏನಾದರೂ ಮಾಡಬೇಕು ಅಲ್ವಾ? ಈ ರೋಡ್ ನೋಡಿದ ಮೇಲೆ ಆಲ್ಮೋಸ್ಟ್ ಆಲು ನಿಮಗೆ ಒಂದು ಐಡಿಯಾ ಬಂದಿದೆ ಅಂತ ಅನ್ಕೊಂತೀನಿ ಬಾಯ್ಸ್. ಎಸ್, ನಾವಿವಾಗ ಹೆಬ್ಬಾಳು ಲೆಫ್ಟ್ ತಗೊಂಡಿದ್ದೀವಿ, ಏರ್ಪೋರ್ಟ್ ರೋಡ್ ಗುರು. ನೋಡ್ಬೋದು ಇಲ್ಲಿ ಬಾಯ್ಸ್ ಎಲ್ಲ ಕೂಳೆ ಕೊಡೋಕೆ ರೆಡಿ ಆಗಿದ್ದಾರೆ. ಸಂಡೇ ಆದರೆ ಸಾಕು. ನೀವು ನೋಡಿದ್ರಲ್ಲ, ಇಲ್ಲಿ ಒಂದು ಗ್ರೂಪ್ ಇದೆ, ಬನ್ನಿ ಇಲ್ಲಿ ತೋರಿಸ್ತೀನಿ. ಇಲ್ಲೂ ಒಂದು ಗ್ರೂಪ್ ಇರುತ್ತೆ ನೋಡಿ, ಆ ಕಡೆ ಒಂದು ಗ್ರೂಪ್ ಇದೆ ಗುರು. ಎಲ್ಲ ಸೈಕ್ ಗಾಡಿಗಳು ಗುರು. ನೋಡಿ ಇಲ್ಲಿ ನೋಡಿ, ಇಲ್ಲೊಂದು ಗ್ರೂಪ್ ಇದೆ ಗುರು. ರಾಯಲ್ ಎನ್ಫೀಲ್ಡು, GT, Harley ಡೇವಿಸನ್ನು, ಭಯಂಕರ ಗಾಡಿಗಳಿದೆ bro. Let's go boys and girls. ಇವ್ಯಾಕೆ ಸ್ಲೋ ಮಾಡ್ಬಿಟ್ರಲ್ಲ? ಓ, ನಮ್ಮ ರವಿಯವರು ಅಂತೂ ಬಾರಿಸ್ತವ್ರೆ ಸುಮ್ಮನೆ.
ಅವನಮ್ಮ ಈ ಥರ ಎರ ಬಿರಿ ಗಾಡಿ ಎಳೆದ್ಬಿಟ್ರೆ ಏನು ಗುರು ಹೋಗೋಕ್ಕಾಗತ್ತಾ? ಒಂದೇ ಸ್ಟ್ರೆಚ್ ಇದ್ದರೆ ಹೋಗ್ಬಿಡುತ್ತೆ ಗಾಡಿ. ನೋಡಿ ಇಲ್ಲಿಂದ 131 ಎತ್ತಿದ ನೋಡಿ, ಇಲ್ಲಿ ಈ ಥರ ಟ್ರಾಫಿಕ್ಕು. ನಮ್ಮನ್ನು ಮತ್ತೆ ಒಳ್ಳೆ ಪಿಕಪ್ ಎತ್ಕೊಬೇಕು, ಗಾಡಿ ನುಗ್ಗಬೇಕು. ಆ ಟೈಮಲ್ಲಿ ಈ ಥರ ಒಂದು ಮಜ್ಜಿ ಇಶ್ಯೂ ಆಗ್ಬಿಡುತ್ತೆ. ಏನು ಮಾಡ್ತೀರ ಹೇಳಿ? ಏ ಗುರು ವಾಡಿ ಗುರು, ನಗರ ಮೀಟರ್ ಟ್ಯಾಕ್ಸಿ. ಏನು ಗುರು ಹಿಂಗೆ ಡಿಸೈನ್ ಆಗೈತೆ ಟೈ ಲ್ಯಾಂಪು? ಏನು ಅಣ್ಣ ಲಾರಿ ಟೈರ್ ಗೀರ್ ಹಾಕ್ಬಿಟ್ನಾ, ಕಾರ್ ಗೀರ್ದು ಏನಾದರು? ಏನು ಗುರು, ಯಾವುದು ಗುರು ಗಾಡಿ ಅದು? ಗಾಡಿನೇ ನೋಡಲಿಲ್ಲ ನಾನು. ಈ ಹೊಡಿತೀನಿ, ಈ ಹೊಡಿತೀನಿ ಸುಬ್ಬಿ, ಅಂಕಲ್ನ ಹೊಡಿತೀನಿ ಸುಬ್ಬಿ. ನಮ್ದು BS4 ಗುರು, BS4 ಬಿಡ್ಕಡ ಸೀನೇ ಇಲ್ಲ. ತುಂಬ ಲೆಫ್ಟಲ್ಲಿ ನುಗ್ಗೋದೈತಲ್ಲ, ಹೆವಿ ರಿಸ್ಕ್ ಇದು. ಆದರೆ ಜಾಗ ಬೇಕಲ್ಲ ಗುರು ರೈಟಾಗಿ ನುಗ್ಗಕ್ಕೇನೆ. ಜಾಗ ಇಲ್ಲ ಅಂದ್ರೆ ಏನು ಎಲ್ಲಿ ನುಗ್ತೀರಾ? ನುಗ್ಲೇಬೇಕು, ಆಪ್ಷನ್ನೇ ಇಲ್ಲ. ಓ ಗುಳಿ ನುಗ್ಗು ಗುಳಿ, ನುಗ್ಗು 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 ನುಗ್ಗು. ಓ ಬ್ರೋ, ಏನ್ ಬ್ರೋ ಅಲ್ಲಿ ಗಾಡಿಯಲ್ಲಿ ಕಮ್ಮಿ ಹೋಗ್ತಾಯ್ತಾ? ಒಡಿ ಮಗ ಒಡಿ ಮಗ ಒಡಿ ಮಗ ಒಡಿ ಮಗ, ಬಿಡಬೇಡ ಉನ್ನ. ಮುಂದೆ ಯಾವ್ದು ಗುರು ಇದು? ಓ ಈ ಸಿಗ್ನಲ್ಲಾಗ ಆಟ ಆಡೋದು ಐತಲ್ಲ. ಏನ್ ಗುರು ಇದೊಂದು ಸ್ಟ್ರೆಚ್ಚು. ಲೆಫ್ಟು ಲೆಫ್ಟು ಬ್ರೋ, ಏನ್ ರೈಟಲ್ಲೇ ಹೋಗ್ಬಿಡ್ತಾರಾ? ಓ ಹಂಗೆ.
ಗುರು ಇಲ್ಲಿ ಡೇ ಟೈಮಲ್ಲಿ ಇಲ್ಲಿ ಕರೆಕ್ಟಾಗಿ ಎಕ್ಸಿಟ್ ಆಗಬೇಕು. ಇಲ್ಲಿ ಓವರ್ ಸ್ಪೀಡ್ ಚೆಕ್ ಮಾಡ್ತಾರೆ, ಇಲ್ಲಿ ನಿಂತಿರ್ತಾರೆ ಯಾವಾಗ್ಲೂ. ನಮ್ಮ ಅದೃಷ್ಟ ಇವಾಗಿಲ್ಲ. ಮಾತಾಡ್ಸಲ್ಲ ಅಂದ್ರು ನಿಲ್ಸಲ್ಲ ಬ್ರೋ, ಮಾತಿಲ್ಲ ಕತೆ ಇಲ್ಲ, ಹೊಡಿತಿರೋದೇ ಅಂತ ಅವರು. ಏನ್ ಗುರು ಅಕ್ಕ ನಂಗೋಯ್ತು ಗಾಡಿ ಅದು. ಯಾವ್ದು ಗುರು ಗಾಡಿ ಅದು? ಗುರು 4 ಸೈಲೆನ್ಸರು. ಅಯ್ಯಯ್ಯಪ್ಪ, ಯಾವ್ದು ಗುರು? ನಂಬರ್ ಪ್ಲೇಟ್ ಇಲ್ಲ ಏನಿಲ್ಲ ಇದು ಗುರು. ದುಕಾಟಿ ಗುರು ಅದು. ಗುರು ಮೇಲೆ ಫ್ಲೈಟು, ಕೆಳಗೆ ನಮ್ಮ ಫ್ಲೈಟು. ಇವಾಗ ನೋಡಿ ಒಳ್ಳೆ ಕ್ಲಿಯರ್ ಪಿಚ್. ಅಕ್ಕನ್ ಕುಟೋ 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 ಅಕ್ಕನ್ ಕುಟೋ. ಬಸ್ಸು ಸೈಡಲ್ಲಿ, ಬಸ್ಸು ಸೈಡಲ್ಲಿ. ಅಮ್ಮ ನಿಂಗೆ ಬಂದ್ಬಿಡ್ತಾರಪ್ಪ ರೋಡ್ ಕ್ರಾಸ್ ಮಾಡೋಕ್ಕೆ. ಅಕ್ಕನ್ ಮೀಟ್ರ್ ಆಫ್ ಆಗಿ ಹೋಗ್ಬಿಡುತ್ತತ್ಲಾಗೆ. ಬರೋ 150 ಟಚ್ ಮಾಡ್ಬೋದಾ ನಾವು? ಇಲ್ಲ, ನಾನು ಆಲ್ರೆಡಿ ಚೆಕ್ ಮಾಡ್ಬಿಟ್ಟಿದ್ದೀನಿ, ನನ್ನ ಗಾಡಿ 140 ಅಷ್ಟೇ. ಅದ್ರ ಮೇಲೆ ಅವನ ಅಮ್ಮನ ಹೋಗಲ್ಲ ಗುರು, ಗಾಡಿ ಹೋಗಲ್ಲ. ನಂಗೆ ಗೊತ್ತು, ನಂಗೆ ಗೊತ್ತು ಗುರು, ನಂಗೆ ಗೊತ್ತು. ಬಾ ಬ್ರೋ ಬಾ. ಗುರು 390 ಗುರು ಅದು. ನಮ್ಮ 390ಗೆ ನಾವು ಚೌಕ್ ಕೊಡೋಕ್ಕಾಗುತ್ತಾ ಗುರು? ಯಾಕೆ ಕೊಡೋಕ್ಕಾಗಲ್ಲ, ಯಾಕೆ ಕೊಡೋಕ್ಕಾಗಲ್ಲ, ಯಾಕೆ ಕೊಡೋಕ್ಕಾಗಲ್ಲ? ಏ 250 ಅವನ 250 ಬಾ ಗುರು. 250 ಆದರೆ ನಾವು ಕೊಡ್ಬೋದು.
ಓ ಗುರು, KTM ಅವರಿಗೆ ಒಂದು ಅಡ್ಡ ಬಿದ್ದುಬಿಡ್ಬೇಕು ಇಲ್ಲಿಂದಾನೆ ಅವನ ಅಮ್ಮನ. ಏನು ಗುರು ಗಾಡಿ ಮಾಡಿರೋದು KTM ಅವನು, ಸೈಕ್ ಗಾಡಿ ಮಾಡ್ಬಿಟ್ಟ ಗುರು ಮಾತ್ರ.
ನಮಸ್ಕಾರ ಸರ್.
ಇಂಡಿಯಾ ಪಾಕಿಸ್ತಾನ ವಾರ ಆಗ್ತಾಯಿದೆ ಇವಾಗ ನೋಡಿ. ಈ ನಮ್ಮ ಏನಿದೆ ನಮ್ಮ ಇವಾಗ ಯೂತ್ಸು, ಅವರು ಹೀರೋಸು, ಈ ಹೀರೋಸು ಮೂವಿಗಳಲ್ಲಿ ಆ್ಯಕ್ಟ್ ಮಾಡೋರನ್ನ ತಗೊಂಡೋಗಿ ಹೀರೋಗಳು ಬಾಸು ಗೀಸು ಅಂತ ಅಂದ್ಕೊಂಡು ಮೆರೆಸ್ತವ್ರೆ. ರಿಯಲ್ ಹೀರೋಸ್ ಇವರು, ನಮ್ಮ ಸೈನಿಕರು ಇವರು ಗುರು ಆ್ಯಕ್ಚುಲ್ ರಿಯಲ್ ಹೀರೋಸ್ ಅಂದರೆ ಅಲ್ವಾ. ನೋಡಿ, ನಾವಿಲ್ಲಿ ಆರಾಮಾಗಿದ್ದೀವಿ, ಉಣ್ಕೊಂಡು ತಿನ್ಕೊಂಡು ಆರಾಮಾಗಿದ್ದೀವಿ, ಅಡ್ಡಾಡ್ಕೊಂಡು. ನೋಡಿ ಇವಾಗ ಆ್ಯಕ್ಚುಲಾಗಿ ನಾವು ಇವತ್ತು ಇಷ್ಟು ಫ್ರೀಯಾಗೆ ಗಾಡಿ ತಗೊಂಡು ಯಾವುದೇ ಭಯ ಇಲ್ದೇ ಈ ಥರ ಓಡಾಡ್ತಿದ್ದೀವಿ ಅಂತಂದರೆ ಕಾರಣ ಯಾರು ಹೇಳಿ? ಅವರು ಅಲ್ವಾ. ಅವರಿಗೆ ನಮ್ಮದೊಂದು ಹ್ಯಾಟ್ಸ್ ಆಫ್ ಗುರು, ಹ್ಯಾಟ್ಸ್ ಆಫ್. ಯಾರೇ ಸಿಗಲಿ ಆರ್ಮಿಯವರು, ಫಸ್ಟು ನೀವು ಅವರಿಗೆ ಬೆಲೆ ಕೊಡಿ, ಗೌರವ ಕೊಡಿ. ಅವರೇನು ನಿಮ್ಮ ಹತ್ರ ಏನು ಕೇಳಲ್ಲ, ಏನು ಕೇಳ್ತಾರೆ ಹೇಳಿ? ಪ್ರೀತಿ, ವಿಶ್ವಾಸ. ಈ ಥರ ಸಿಕ್ಕಿದಾಗ ನಗ್ನಗ್ತಾ ಮಾತಾಡಿ ಅಷ್ಟೇ, ಇನ್ನೇನಿಲ್ಲ. ಪಾಪ ಅವ್ರ ಫ್ಯಾಮಿಲಿ ಎಲ್ಲ ಬಿಟ್ಬಿಟ್ಟು ರಿಸ್ಕಾಗೆ ಆ ಥರ ಕೆಲಸ ಮಾಡ್ತಿರ್ತಾರೆ, ಅವರಿಗೆ ರೆಸ್ಪೆಕ್ಟ್ ಕೊಡಿ ಪ್ಲೀಸ್. ಹಿಂಗೆ ನಾಯಿ ಹೊಡ್ಕೊಂಡಂಗೆ ಹೊಡ್ಕೊಂಬಂದಿದ್ದಕ್ಕೆ ಇಲ್ಲಿಗೆ ಬಂದಿದ್ದೇ ಗೊತ್ತಾಗಲಿಲ್ಲ ಗುರು. ನೋಡೋಣ ನೋಡೋಣ ನೋಡೋಣ. ಟೈಮ್ ಎಷ್ಟಾಗಿದೆ ಬ್ರೋ?
7 ಗಂಟೆ.
8:00 ಆಗಿದ್ದರೆ ಟಿಫನ್ ಮಾಡ್ಬೋದಿತ್ತು
ಈಗ ಮಾಡ್ಬಿಡ ನಡ್ರಿ, ಏನಾಗತ್ತೆ?
ಅಷ್ಟೇ, ಮಾಡ್ಬಿಡೋ ಬನ್ನಿ.
ನಮ್ಮ ರವಿಬ್ರು ಅವಾಗಲೇ ಹೆಲ್ಮೆಟ್ ಹಾಕಿದ್ರು, ಕರೆಕ್ಟಾಗಿ ಕಾಣಿಸ್ತಾ ಇರಲಿಲ್ಲ. ಇವಾಗ ನೋಡಿ ಚೆನ್ನಾಗಿ ಕಾಣ್ತಿದ್ದೀನಾ? ಒಂದು ಕಾಲ್ ಮಾಡಿ ಕಮೆಂಟ್ ಹಾಕಿ.